ರಾಜ್ಯ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಹಯೋಗದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಆಸ್ತಿ ನಮ್ಮ ಹಕ್ಕು ಕಾರ್ಯಕ್ರಮದಡಿಯಲ್ಲಿ ಈ ಸ್ವತ್ತು ಆಂದೋಲನ ಕಾರ್ಯಕ್ರಮವನ್ನು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಸಬಾ ಹೋಬಳಿ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬಟ್ಟ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿದ್ದು, ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್, ನರೇಗಾ ಸಹಾಯಕ ನಿರ್ದೇಶಕರಾದ ರಾಮಪ್ಪ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕಾರ್ಯಕ್ರಮ ಕುರಿತು ನರೇಗಾ ಸಹಾಯಕ ನಿರ್ದೇಶಕರಾದ ರಾಮಪ್ಪ ಅವರು ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಜನರು ನಮ್ಮ ಮನೆಯ ಜಾಗ ಒತ್ತುವರಿಯಾಗಿದೆ, ನಮ್ಮ ದಾಖಲೆಗಳು ತಿದ್ದುಪಡಿಯಾಗಿದ್ದಾವೆ, ಇನ್ನೂ ಹಲವು ಆರೋಪಗಳನ್ನು ಮಾಡ್ತಾ ಬಹಳಷ್ಟು ಗ್ರಾಮಗಳಲ್ಲಿ ಕಿತ್ತಾಡಿಕೊಂಡು ಕೋರ್ಟ್ ಕಚೇರಿಗೆ ಅಲೆದಾಡ್ತಿರುವ ಪರಿಸ್ಥಿತಿ ಇತ್ತು. ಸಾರ್ವಜನಿಕರ ಸಮಸ್ಯೆ ಅರಿತಿರುವ ರಾಜ್ಯ ಸರ್ಕಾರ ನಮ್ಮ ಆಸ್ತಿ ನಮ್ಮ ಹಕ್ಕು ಎಂಬ ಕಾರ್ಯಕ್ರಮದಡಿಯಲ್ಲಿ ಎಲ್ಲ ಗ್ರಾಮಗಳ ಮನೆ ಹಾಗೂ ನಿವೇಶನಗಳಿಗೆ ಈ ಸ್ವತ್ತು ಮಾಡಿಕೊಡಲಾಗುತ್ತಿದ್ದು, ಸೂಕ್ತ ದಾಖಲೆಗಳನ್ನು ಒದಗಿಸಿ ಅರ್ಹ ಫಲಾನುಭವಿಗಳು ಸದುಪಯೋಗಪಡಿಸಿಕೊಳ್ಳಲು ಮನವಿ ಮಾಡಿದ್ದಾರೆ. ಇದೇ ಕಾರ್ಯಕ್ರಮದ ಕುರಿತು ಮಾತನಾಡಿದ ಗ್ರಾಮ ಪಂಚಾಯತಿ ಸದಸ್ಯ ಆನಂದ್, ಸರ್ಕಾರದ ಯೋಜನೆ ಸಾರ್ವಜನಿಕರು ಸದುಪಯೋಗಪಡಿಸಿಕೊಳ್ಳಲು ನಮ್ಮ ಆಸ್ತಿ ನಮ್ಮ ಹಕ್ಕು ಕಾರ್ಯಕ್ರಮ ಮೊದಲ ಹಂತದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬಟ, ಓಬೇನಹಳ್ಳಿ, ಮೀಸಗಾನಹಳ್ಳಿ ಹಾಗೂ ಕೇತಗಾನಹಳ್ಳಿ ಗ್ರಾಮಗಳ ಆಯ್ಕೆ ಮಾಡಿ ಅರ್ಜಿಗಳನ್ನು ಸ್ವೀಕರಿಸಿ ಸ್ಥಳ ಪರಿಶೀಲನೆ ಮಾಡಿ ನಿಗದಿತ ಸಮಯದ ಒಳಗೆ ಈ ಸ್ವತ್ತು ಮಾಡಿಕೊಡಲಾಗುತ್ತದೆ ಎಂದರು.
ಈ ಸತ್ತುವಿಂದ ನಮ್ಮ ಗ್ರಾಮದಿಂದ ನಮ್ಮ 4 ಗ್ರಾಮಗಳು ಸೇರಿಸಿ ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ ಇವತ್ತು. ಈ ಮೀಟಿಂಗ್ ಅಲ್ಲಿ ಎಷ್ಟು ಅರ್ಜಿಗಳು ಬರ್ತಾವೋ ಆ ಅರ್ಜಿಗಳೆಲ್ಲ ಪರಿಶೀಲನೆ ಮಾಡಿ ಅವ್ರೇನು ದಾಖಲೆ ಕೇಳಿದ್ರು ಆ ದಾಖಲೆ ಎಲ್ಲಾನು ನೀವು ಕರೆಕ್ಟಾಗಿ ನೀಡಿದ್ದೀರಾ ಇಲ್ವಾ ಅಂತ ತಿಳ್ಕೊಂಡು ಅದನ್ನ ಪರಿಶೀಲನೆ ಮಾಡಿ, ಮತ್ತೆ ಅದೇ ರೀತಿ ಇನ್ನೊಂದು ಡೇಟ್ ತಗೊಂಡು ಎಲ್ಲರೂ ಊರಿಗೆ ಬಂದು ಆಜುಬಾಜು ಎಲ್ಲ ನೋಡ್ಕೊಂಡು ಮಾಜರ್ ಮಾಡಿ ಅವ್ರ ಕಡೆಯಿಂದ ಯಾವುದೋ ಅಬ್ಜೆಕ್ಷನ್ ಇಲ್ಲ ಅಂದ್ರೆ ಅದನ್ನು ನೋಡ್ಕೊಂಡು ನಿಮ್ಗೆ ಆದಷ್ಟು ಬೇಗ ಈ ಸತ್ತುಗಳು ಕೊಡುವಂತ ಕೆಲಸ ಅವ್ರು ಮಾಡ್ತಾರೆ. ಆಮೇಲೆ ಈ ಗ್ರಾಮದಲ್ಲಿ ಬಂದಾಗ ಗ್ರಾಮ ಠಾಣ ಅನ್ನೋದು ಸ್ವಲ್ಪ ಇರ್ತದೆ ಊರಲ್ಲಿ. ಇನ್ನು ಮಿಕ್ಕದವರು ಪಾಪ ಅನುಕೂಲ ಇಲ್ಲದೆ ಎಷ್ಟೋ ಸರ್ವೆ ನಂಬರ್ಗಳಲ್ಲಿ ಮನೆಗಳು ಕಟ್ಕೊಂಡಿರ್ತಾರೆ. ಆ ಸರ್ವೆ ನಂಬರಲ್ಲಿ ಮನೆಗಳು ಕಟ್ಟಿದ್ದಾರೆ ಅಂದಿದ ತಕ್ಷಣ ಅದೇನು ನಾವು ಅವರನ್ನು ಓಡಿಸ್ಬಿಡ್ಬೇಕು ಅಂತಲ್ಲ, ಇಲ್ಲಾಂದ್ರೆ ಅವ್ರಿಗೇನು ದಾಖಲೆ ಕೊಡಬಾರ್ದು ಅಂತಲ್ಲ, ಅದಕ್ಕೂ ಕೆಲವು ಪ್ರೊಸೀಜರ್ ಇರ್ತದೆ. ಯಾರೇ ಸರ್ವೆ ನಂಬರಲ್ಲಿ ಕಟ್ಟಿದ್ರು ಕೂಡ ಅದ್ರ ಬಗ್ಗೆ DC ಅವ್ರ ಹತ್ರ ಈಗಾಗಲೇ ಮಾತಾಡಿದ್ದೀವಿ, ತಹಸೀಲ್ದಾರ್ ಅವ್ರ ಹತ್ರ ಮಾತಾಡಿದ್ದೀವಿ. ಸರ್ವೆ ನಂಬರಲ್ಲಿ ಕಟ್ಟಿದ್ರು ಕೂಡ ಅದನ್ನ ಅಕ್ರಮ ಆಗಿರೋ ಸಕ್ರಮ ಮಾಡ್ಕೋಬಹುದು ಅಂತ ಅದು ಮೊದಲಿನಿಂದ ಕಾನೂನು ಇದೆ. ಅದರ ಪ್ರಕಾರ ಈಗ ಬರ್ತಕ್ಕಂಥ ಅರ್ಜಿಗಳನ್ನ ಏನಿದೆ ಅದನ್ನ ನಾವು ತಹಸೀಲ್ದಾರ್ ಅವ್ರ ಗಮನಕ್ಕೂ ಯುವ ಗಮನಕ್ಕೂ ತಂದು ಮುಂದೆ DC ಅವ್ರ ಗಮನಕ್ಕೂ ತಂದು ಆ ಸರ್ವೆ ನಂಬರ್ಗಳು ಕೂಡ ಗ್ರಾಮ ಠಾಣೆಗೆ ಸೇರಿಸಬೇಕು ಅಂತ ಒಂದೇ ಇದರಲ್ಲಿ ಊರವ್ರ ಕಡೆಯಿಂದ ಎಲ್ಲ ಒತ್ತಾಯ ಮಾಡಿ ನಾವು ಕೂಡ ಅದನ್ನ ಫಾಲೋಅಪ್ ಮಾಡ್ಕೊಂಡು ಅದನ್ನ ಫೈನಲ್ವರೆಗೂ ಅದು ಗ್ರಾಮ ಠಾಣೆಗೆ ಸೇರಿಸೋವರೆಗೂ ಬಿಡದೆ ಅದನ್ನ ನಾವು ಸಕ್ಸಸ್ ಮಾಡ್ಕೊಡ್ತೀವಿ. ಎಲ್ಲ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಸೇರ್ಕೊಂಡು ಎಲ್ಲ ಸಂಬಂಧಪಟ್ಟ ಇಲಾಖೆಯವ್ರ ಗಮನಕ್ಕೆ ತಂದು ಅದನ್ನು ಮಾಡ್ಕೊಡ್ತೀವಿ. ಈಗ ದೇವಸ್ಥಾನ ಜಾಗ ಅಂತ ಬಂದಾಗ ದೇವಸ್ಥಾನ ಜಾಗ ಈಗ 2 ಎಕರೆ 13 ಗುಂಟೆ ಇದು ಗೋಪಾಲ ಸ್ವಾಮಿ ದೇವಸ್ಥಾನ ಜಾಗ ಅಂತ ಇದೆ. ಆ ಜಾಗದಲ್ಲಿ ಮೊದಲಿನಿಂದನೂ ಮನೆಗಳು ಕಟ್ಕೊಂಡು ಇದ್ಬಿಟ್ಟಿದ್ದಾರೆ. ಮನೆಗಳು ಕಟ್ಟಿದ ಮೇಲೆ ಜಾಗಕ್ಕೆ ಮಂಜೂರಾಯ್ತಾ ಇಲ್ಲ ಅಂದ್ರೆ ಮೊದಲೇ ಮಂಜೂರಾಗುತ್ತೆ, ಅದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಯಾವ್ದಾದ್ರು ಅರ್ಜಿ ಹೋದಾಗ ಅವ್ರು ಬರ್ತಾರೆ, ಅದನ್ನ ಏನಿದೆ ಅದನ್ನು ನೋಡ್ತಾರೆ, ಪರಿಶೀಲನೆ ಮಾಡಿ ಅದಕ್ಕೆ ಬೇರೆ ಏನಾದರೂ ಪ್ರೋಸೆಸ್ ನೋಡ್ತಾರೆ. ಹಾಗಂತ ಅಲ್ಲಿರ್ತಕ್ಕಂಥವ್ರನ್ನ ಖಾಲಿ ಮಾಡಿಸುವಂತ ಸಂದರ್ಭ ಯಾವತ್ತಿಗೂ ಬರೋದು ಇಲ್ಲ, ಬರೋಕ್ ಬಿಡೋದು ಇಲ್ಲ, ಅದೇನೋ ತೊಂದರೆ ಆಗೋದಿಲ್ಲ. ಯಾರಾದ್ರೂ ಕಟ್ಕೊಂಡಿರ್ಲಿ. ಈಗ ಬರ್ತಾರೆ ಸರ್ವೆಗೆ ಹಾಕೊಂಡಾಗ ಈಗ ಈ ಸತ್ತು ಕೊಟ್ಟಾಗ ಸರ್ವೆ ನಂಬರ್ ಇಲ್ಲ ಗ್ರಾಮ ಠಾಣೆನ ಚೆಕ್ ಮಾಡಿ ಅದು ಯಾವ ಸರ್ವೆ ನಂಬರ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದು ವೆರಿಫೈ ಮಾಡಿ ಅವ್ರಿಗೆ ಈ ಸತ್ತು ಅವ್ರು ಇಶ್ಯೂ ಮಾಡ್ತಾರೆ. ಒಂದ್ ವೇಳೆ ಇಲ್ಲಿ ಇರ್ತಕ್ಕಂಥ ಮನೆಗೆ ಈ ಸತ್ತು ಇಶ್ಯೂ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಬೇರೆ ರೂಟ್ ಇರ್ತದೆ, ಅದ್ರ ಪ್ರಕಾರ ಹೋಗಿ ನಾವು ಆ ಮನೆಗಳನ್ನು ಬಿಟ್ಟು ಉಳಿಕೆ ಜಾಗ ಮಾತ್ರ ನೀವು ದೇವಸ್ಥಾನಕ್ಕೆ ತಗೊಳ್ಳಿ, ಇದನ್ನ ಅದ್ರಲ್ಲಿ ಮೈನಸ್ ಮಾಡಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾನೇ ಖುದ್ದಾಗಿ ಅರ್ಜಿ ಕೊಟ್ಟು ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ತೀನಿ. ಆ ಥರ ಇದ್ರೆ ಅದನ್ನ ಯಾವುದೇ ಆಗಲಿ ಡೌಟ್ ಇಟ್ಕೊಬಿಟ್ರೆ ಅದನ್ನ ಕ್ಲಿಯರ್ ಮಾಡಿಸೋ ಜವಾಬ್ದಾರಿ ನಮ್ದಿರ್ತದೆ, ನಾವು ಮಾಡಿಸ್ಕೊಡ್ತೀವಿ.
ಈಗಾಗಲೇ ಜಗದೀಶ್ ಅವರು, PDO ಅವರು ಮಾತಾಡ್ತಾ ಇರಬೇಕಾದ್ರೆ ಈ ಸ್ವತ್ತು ಸಾಫ್ಟ್ವೇರ್ ಬಗ್ಗೆ ಒಂದಷ್ಟು ಹೇಳಿದ್ದಾರೆ. ಈಗ ನಮ್ಮ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಸುಮಾರು 1956ರಲ್ಲಿ ಬಂದರೂ ಕೂಡ ಅಲ್ಲಿಂದ ಮಂಡಲ ಪಂಚಾಯಿತಿಗಳಿತ್ತು. ಅದಾದ ಮೇಲೆ 1973ರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿಗಳಾಗಿ ಒಂದಷ್ಟು ಗ್ರಾಮ ಪಂಚಾಯಿತಿ ಆಡಳಿತದಲ್ಲಿ ಸುಧಾರಣೆಗಳಾಗಿ ಮುಂದುವರಿತಾ ಬಂತು. 1993ರಲ್ಲಿ ಮಂಡಲ ಪಂಚಾಯಿತಿಗಳನ್ನು ಗ್ರಾಮ ಪಂಚಾಯಿತಿಗಳಾಗಿ ವಿಭಜನೆ ಮಾಡಿ ಗ್ರಾಮ ಪಂಚಾಯಿತಿಗಳ ಮುಖಾಂತರ ಈಗಿರುವ ವ್ಯವಸ್ಥೆ, ಈ ಒಂದು ವ್ಯವಸ್ಥೆ ಅಸ್ತಿತ್ವಕ್ಕೆ ಬಂದು ಮುಂದುವರೆದುಕೊಂಡು ಬರ್ತಾ ಇದೆ. ಅಂದರೆ ಗ್ರಾಮ ಪಂಚಾಯಿತಿಗಳು ಅಸ್ತಿತ್ವಕ್ಕೆ ಬಂದು ಕೂಡ ಈಗ ಸುಮಾರು 30 ವರ್ಷಗಳು ಕಳೆದಿದೆ. ಆದರೂ ಕೂಡ ನಮ್ಮ ಒಂದು ಈ ಒಂದು ಗ್ರಾಮ ಪಂಚಾಯಿತಿಗಳ ಆಸ್ತಿ ನಿರ್ವಹಣೆ ಮತ್ತು ಅದರ ಒಂದು ರೆಕಾರ್ಡ್ ಆಗುವಂತಹದ್ದು, ಅಂದರೆ ದಾಖಲೆಗಳ ಒಂದು ನಿರ್ವಹಣೆ ಅಷ್ಟೊಂದು ವ್ಯವಸ್ಥಿತವಾಗಿ ಅಥವಾ ಬಲಿಷ್ಠವಾಗಿ ಇರಲಿಲ್ಲ. ಪುಸ್ತಕಗಳಲ್ಲಿ ಅಥವಾ ಪೇಪರಲ್ಲಿ ನಿರ್ವಹಣೆ ಮಾಡ್ತಾ ಬರ್ತಾ ಇದ್ವಿ. ಅವುಗಳಲ್ಲಿ ಬಹಳಷ್ಟು ದುರುಪಯೋಗವಾಗುವಂತಹದ್ದು, ಪದೇ ಪದೇ ಸಮಸ್ಯೆಗಳು ತಂದೊಡುವಂತಹದ್ದು, ಅಥವಾ ಯಾರ್ದೋ ಹೆಸರಲ್ಲಿ ಯಾರ್ದೋ ಬರೆದ್ಬಿಟ್ಟಿದ್ದಾರೆ, ತಿದ್ದುಬಿಟ್ಟಿದ್ದಾರೆ, ಹಂಗೆ ನಕಲಿ ಮಾಡಿದ್ದಾರೆ ಅಂತ ಎಲ್ಲ ಆರೋಪಗಳು ಬರ್ತಾ ಇತ್ತು. ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ ನಮಗೆ ಈ ಸ್ವತ್ತು ಅಥವಾ ಈ ಖಾತಾ ಮಾಡಬೇಕು, ಅದನ್ನು ಡಿಜಿಟೈಸೇಷನ್ ಮಾಡಬೇಕು, ಎಲ್ಲಿ ಜಾಗ ಇರುತ್ತೋ ಆ ಜಾಗದಲ್ಲಿ ಆ ಒಂದು ಅಕ್ಷಾಂಶ, ರೇಖಾಂಶ, ಚೆಕ್ ಬಂದಿ ಇದನ್ನು ಡಿಜಿಟೈಸೇಷನ್, ಡಿಜಿಟಲ್ ಸರ್ಟಿಫಿಕೇಟ್ ಮುಖಾಂತರ ವಿತರಿಸಬೇಕು ಅಂತ ಹೇಳಿಬಿಟ್ಟು ಈ ಸ್ವತ್ತುವನ್ನು 2013ರಲ್ಲಿ ಜಾರಿಗೆ ತಂತು. 2013ರಲ್ಲಿ ಈ ಸ್ವತ್ತುವನ್ನು ಜಾರಿಗೆ ತಂದರೂ ಕೂಡ ಈಗ ಸುಮಾರು 11, 12ನೇ ವರ್ಷದಲ್ಲಿದೆ. ಆದರೂ ಕೂಡ ಇದುವರೆಗೂ ನಮ್ಮ ಗ್ರಾಮ ಪಂಚಾಯತಿಯಲ್ಲಿರುವಂತಹ ಎಲ್ಲ ಆಸ್ತಿಗಳು ಈ ಸ್ವತ್ತಿಗೆ ಒಳಪಟ್ಟಿಲ್ಲ. ಕೆಲವೇ ಕೆಲವು, ಈಗ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯತಿಯನ್ನೇ ನಾವು ಉದಾಹರಣೆಗೆ ತಗೊಂಡ್ರೆ ಇದರಲ್ಲಿ ಇರುವಂತಹ ಒಂದು ಸುಮಾರು 2000 ಆಸ್ತಿಗಳೇನಿದೆ, ಮನೆ ಅಥವಾ ನಿವೇಶನಗಳು, ಇವುಗಳಲ್ಲಿ ಒಂದು ಕಾಲು ಭಾಗ, ಒಂದು 400ರಿಂದ 500 ಈ ಸ್ವತ್ತುಗಳನ್ನ ವಿತರಿಸಿರ್ಬೋದು ಅಷ್ಟೇ. ಮಿಕ್ಕೆಲ್ಲವೂ ಈ ಸ್ವತ್ತನ್ನು ವಿತರಿಸಿಲ್ಲ. ಅಂದರೆ ಇದು ಜನರಿಗೆ ಅದು ಬ್ಯಾಂಕಿಗೆ ಲೋನ್ ಕೊಡುವುದು, ಲೋನ್ಗೆ ಅಪ್ಲೈ ಮಾಡೋದು ಅಥವಾ ಇನ್ಯಾವುದೇ ಸರ್ಕಾರಕ್ಕೆ ಡಾಕ್ಯುಮೆಂಟನ್ನು ಸಬ್ಮಿಟ್ ಮಾಡುವಂಥ ಸಂದರ್ಭದಲ್ಲಿ ನಿಮ್ದನ್ನು ಈ ಖಾತೆ ಕೊಡಿ ಅಂತ ಕೇಳ್ತಾರೆ. ಅಂಥ ಟೈಮಲ್ಲಿ ಬಂದು ಈ ಸ್ವತ್ತಿಗೆ ಅಪ್ಲೈ ಮಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಅಥವಾ ಈ ಲೇಔಟ್ಗಳು ಭೂ ಪರಿವರ್ತನೆ ಆಗಿ ಟೌನ್ ಪ್ಲಾನ್ ಅಪ್ರೂವಲ್ ಆಗಿ ಬಂದಂತಹ ಕೆಲವು ಲೇಔಟ್ಗಳು ಈ ಸ್ವತ್ತಿಗೆ ಒಳಪಡ್ತಾ ಇದೆ. ಅದು ಬಿಟ್ಟು ಇನ್ನು ಗ್ರಾಮಗಳೇನಿದೆ, ಈ ಪಂಚಾಯತಿಗೆ ಒಳಪಡುವಂತಹ 13 ಗ್ರಾಮಗಳಲ್ಲಿ ನಮಗೆ ಈ ಒಂದು ಈ ಸ್ವತ್ತು ಪ್ರಕ್ರಿಯೆ ಅಷ್ಟೊಂದು ವೇಗವಾಗಿ ನಡೀತಾ ಇಲ್ಲ.
ಅದು ವೇಗ ಪಡ್ಕೋಬೇಕು. ಪ್ರತಿಯೊಬ್ಬರೂ ತಮ್ಮ ನಿವೇಶನ ಅಥವಾ ಮನೆಗೆ ಕಾನೂನು ಪ್ರಕಾರವಾಗಿ ಈ ಸ್ವತ್ತುವನ್ನು ಮಾಡಿಸ್ಕೋಬೇಕು ಅನ್ನುವ ಒಂದು ಸದುದ್ದೇಶವನ್ನು ಇಟ್ಕೊಂಡು ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಈ ಒಂದು ಆಂದೋಲನವನ್ನು ಮಾಡಬೇಕು ಅಂತ ಒಂದು ಮಹತ್ವದ ಒಂದು ಉದ್ದೇಶದಿಂದ ತಾಲೂಕಿನಲ್ಲಿ ಈ ಒಂದು ಈ ಸ್ವತ್ತು ಆಂದೋಲನವನ್ನು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಕಳೆದ ವಾರ ಕೂಡ ಒಂದು ನಮ್ಮ ತಾಲೂಕಿನಲ್ಲಿ ಮೊದಲ ಬಾರಿಗೆ ಹೊದಲಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಒಂದು ಆಂದೋಲನವನ್ನು ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿ ಆರಂಭಿಸಿದರು. ಈಗ ನಮ್ಮ ಚಂದಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಇಲ್ಲಿನ ಒಂದು ಅಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮದ ಸದಸ್ಯರ ಒಂದು ಮುತುವರ್ಜಿಯಿಂದ ಅವರ ಒಂದು ಆಸಕ್ತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದೊಂದು ಒಳ್ಳೆಯ ವಿನೂತನ ಮತ್ತು ಉತ್ತಮ ಸೇವೆಯನ್ನು ಜನರಿಗೆ ಅವರ ಮನೆಗೆ ಸೇವೆಯನ್ನು ಕೊಡಬೇಕು. ಪಂಚಾಯಿತಿ ಹೆಡ್ ಕ್ವಾರ್ಟರಲ್ಲೇ ಕೂರುವುದಲ್ಲ, ಆಯಾ ಊರಿಗೂ ಕೂಡ ಗ್ರಾಮ ಪಂಚಾಯಿತಿಯ ಸದಸ್ಯರಾಗ್ಬೋದು, ಅಧ್ಯಕ್ಷರಾಗ್ಬೋದು, ಅಧಿಕಾರಿಗಳಾಗ್ಬೋದು, ಅವರು ಬಂದು ಅವರ ಸಮಸ್ಯೆಗಳನ್ನು ಕೇಳಿ ಅಲ್ಲೇ ಅರ್ಜಿಗಳನ್ನು ಪಡೆದು ಎಲ್ಲ ದಾಖಲೆಗಳನ್ನು ಅದಕ್ಕೆ ನೀವು ಲಗತ್ತಿಸಿ ಸಲ್ಲಿಸಬೇಕು. ಅಂತಹ ಅರ್ಜಿಗಳನ್ನು ಒಂದಷ್ಟು ಟೈಮ್ ಅಂದರೆ ಈ ಸ್ವತ್ತು ತಕ್ಷಣ ನಿನಗೆ ಕೊಟ್ಟರೆ ಈಗಲೇ ಕೊಟ್ಬಿಡೋಕ್ಕಾಗಲ್ಲ, ಅದಕ್ಕೆ ಒಂದಷ್ಟು ಪ್ರಕ್ರಿಯೆ ಇದೆ. ಸ್ಥಳಕ್ಕೆ ಹೋಗಬೇಕು, ಮೆಜರ್ ಮಾಡ್ಕೋಬೇಕು, ಕಂಪ್ಯೂಟರ್ ಸಾಫ್ಟ್ವೇರಲ್ಲಿ ಎಂಟ್ರಿ ಮಾಡಬೇಕು, ಅದರ ಒಂದು ಕಡತಗಳನ್ನು ತಾಲೂಕು ಪಂಚಾಯತಿಯ EO ಅನುಮೋದನೆ ಸಲ್ಲಿಸಬೇಕು, ಅಲ್ಲಿಂದ ಅನುಮೋದನೆ ಪಡ್ಕೋಬೇಕು, ಮತ್ತೆ ಈ ಸ್ವತ್ತನ್ನು ವಿತರಣೆ ಮಾಡಬೇಕು. ಅದು ಕಾನೂನು ಪ್ರಕಾರ ಏನು ನಮ್ಮ ಪ್ರಕ್ರಿಯೆ ಇದೆ ಅದನ್ನು ನಡೆಸ್ಕೊಡ್ತಾರೆ. ಈ ಒಂದು ಪ್ರಕ್ರಿಯೆ ಸಾಕಷ್ಟು ವೇಗವನ್ನು ಪಡ್ಕೋಬೇಕು. ಏನು ಈಗ ನಾವು ಆವಾಗಲೇ ಒಂದು ಮಾಹಿತಿ ಕೊಟ್ಟು ಹೇಳಿದ್ರು ಒಬ್ಬ ಸದಸ್ಯರಾದಂತಹ ಆನಂದ್ ಅವರು, ನಾವು ಈ ಒಂದು ಕಾರ್ಯಕ್ರಮವನ್ನು ಈ ಗ್ರಾಮ, ಯಾವ ಗ್ರಾಮಗಳು, ಹೆಬ್ಟ, ಹೋಬೇನಹಳ್ಳಿ, ಮೀಸ್ಗಾನಹಳ್ಳಿ ಮತ್ತು ಕೇತ್ಗಾನಹಳ್ಳಿ, ಈ 4 ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಆಯೋಜನೆ ಮಾಡಿದ್ದೀವಿ. ಇನ್ನುಳಿದ ಗ್ರಾಮಗಳಿಗೂ ಕೂಡ ಹತ್ತಿರದಲ್ಲಿ ಇಂತಹ ಒಂದು ಕಾರ್ಯಕ್ರಮವನ್ನು ಪಂಚಾಯಿತಿ ಮಟ್ಟದಲ್ಲೋ ಅಥವಾ ಒಂದು ದೊಡ್ಡ ಗ್ರಾಮದಲ್ಲಿ ಆಯೋಜನೆ ಮಾಡಿ ಈ ರೀತಿ ಅರ್ಜಿಗಳನ್ನು ಸ್ವೀಕರಿಸಿ ನಾವು ಜನರಿಗೆ ಸೇವೆ ಕೊಡ್ತೀವಿ, ಜನರ ಹತ್ರ ಹೋಗ್ತೀವಿ, ಇದು ಸ್ಥಳೀಯ ಸರ್ಕಾರ, ಸ್ಥಳೀಯರಿಗೆ ಸುಲಭವಾಗಿ ಸೇವೆಯನ್ನು ಸಿಗುವ ಥರ ನಾವು ಆಯೋಜನೆ ಮಾಡಿ ಕೊಡ್ತೀವಿ ಅನ್ನುವ ಒಂದು ಮಾತನ್ನು ಹೇಳಿದ್ದಾರೆ. ಒಳ್ಳೆಯದು, ಒಳ್ಳೆಯ ಒಂದು ವಿನೂತನ ಕಾರ್ಯಕ್ರಮ ಇದು. ಇದರ ಒಂದು ಸದುಪಯೋಗವನ್ನು ಎಲ್ಲ ಗ್ರಾಮಸ್ಥರು ಪಡ್ಕೋಬೇಕು. ಗ್ರಾಮ ಪಂಚಾಯಿತಿಯ ಒಂದು ನಿಯಮಗಳ ಪ್ರಕಾರ, ಈ ಸ್ವತ್ತು ತಂತ್ರಾಂಶದ ಪ್ರಕಾರ ಏನು ಡಾಕ್ಯುಮೆಂಟ್ಸನ್ನು ನೀವು ಅಟ್ಯಾಚ್ ಮಾಡಿ ಕೊಡಬೇಕು ಅನ್ನೋದನ್ನು ನಿಮ್ಮ ಪಾಂಪ್ಲೆಟಲ್ಲೂ ಪ್ರಕಟಣೆ ಮಾಡಿದ್ದಾರೆ. ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಾದರೂ ಕೂಡ ನೀವು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಂದ ಪಡ್ಕೊಂಡು ಎಲ್ಲ ಡಾಕ್ಯುಮೆಂಟ್ಸನ್ನು ಲಗತ್ತಿಸಿ ಅರ್ಜಿಗಳನ್ನು ಸಲ್ಲಿಸಿ ಈ ಒಂದು ಸೇವೆಯನ್ನು ಪಡ್ಕೋಬೇಕು. ಪದೇ ಪದೇ ಗ್ರಾಮ ಪಂಚಾಯತಿಗೆ ನನಗೆ ಈ ಖಾತೆ ಬೇಕು, ಈ ಖಾತೆ ಬೇಕು ಅಂತ ಹಳೆದಾಡೋದು ಬೇಡ ಅನ್ನೋ ಸದುದ್ದೇಶದಿಂದ ಅವರೇ ಇಲ್ಲಿಗೆ ಆಗಮಿಸಿದ್ದಾರೆ. ಈ ಕಾರ್ಯಕ್ರಮವಾದ ಒಂದು ಸದುಪಯೋಗವನ್ನು ಕೂಡ ತಾವು ಗರಿಷ್ಠ ಮಟ್ಟದಲ್ಲಿ ಪಡ್ಕೊಂಡು ಈ ಒಂದು ಯಶಸ್ವಿ ಮಾಡಬೇಕು. ಮುಂದಿನ ಗ್ರಾಮಗಳಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡೋದಕ್ಕೆ ಇದು ಸ್ಫೂರ್ತಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ಒಂದು.